ನಿನ್ ಕರೆಕ್ಟ್ ಆನ್ಸರ್ ಬೇಕಾ, ಈ ತರನೇ ಆನ್ಸರ್ ಬೇಕಾ?
ಕರೆಕ್ಟ್ ಆನ್ಸರ್ ಹೇಳು ನೋಡೋಣ, ಅದೇನ್ ಹೇಳ್ತೀಯ.
ಹ್ಮ್ ಹ್ಮ್
ಕರೆಕ್ಟ್ ಆನ್ಸರ್ ನನಗ್ ಗೊತ್ತಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಗೊತ್ತಿಲ್ಲದ ಪಾರ್ಟ್ ಎಡಿಟ್ ಮಾಡ್ಬಿಡಿ ದಯವಿಟ್ಟು. ಪ್ರಥಮ್ ಪೆದ್ದ ಅಂತ ಜನ ಅನ್ಕೋತಾರ ಮೇಲೆ
<laughs> ಇದನ್ನ ಹಾಕಿ ಹಾಕ್ತೀವಿ ಇದನ್ನ.
ಅದ್ ಎಡಿಟ್ ಮಾಡ್ಬಿಡಿ.
RJ Sunil prank calls.
ಎರಡನೇ ಕ್ವಾಟ್ಲೆ ಪ್ರಶ್ನೆ ಕೂಳೆ ಉತ್ತರದಲ್ಲಿ ನಾನು ನಿಮಗೆ ಕೇಳ್ತಾ ಇರೋ ಪ್ರಶ್ನೆ ಬಂದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹಾ ಹಾ ಓಕೆ.
ಮೇನಲ್ಲಿ ಹುಟ್ಟಿರುವ ಹೆಂಗಸಿಗೆ ಏನಂತ ಕೂಗ್ಬೋದು?
ಮೇನಲ್ಲಿ ಹುಟ್ಟಿದ್ದಾರೆ ಅಂತ ಕೂಗ್ತಾರೆ. ಮೇಲೇಡಿ ಅಲ್ವಾ? ಏನೋ ಮೇ ಎಮ್ಮೆ ಎಮ್ಮೆ. ಆ ಥೂ, ಅಯ್ಯಯ್ಯೋ ಅಯ್ಯಯ್ಯೋ, ಸುಮ್ಮನೆ ಫ್ಲೋನಲ್ಲಿ ಏನೋ ಹೇಳ್ದೆ, ಅದು ಏನಾದ್ರು ಇರ್ಬೋದೇನೋ, ಬರೀ ಕ್ವಾಟ್ಲೆ ಅಂದ್ರಲ್ಲ ಅದಕ್ಕೆ ಏನಾದ್ರು ಈ ತರದ ಇರುತ್ತೇನೋ ಅಂತ.
ಹುಡುಕ ಬಂದ್ಬಿಡ್ತಾರ ಆಮೇಲೆ.
ಮೇನಲ್ಲಿ ಹುಟ್ಟಿರೋ ಲೇಡಿಗ ಹೆಂಗಸ್ಗೆ?
ಹೌದು, ಹೆಂಗಸಿಗೆ. ನೀವು ಹೇಳಲೇಬೇಕು, ಚಿಕ್ಕಣ್ಣಂಗಂತೂ ತುಂಬಾ ಹತ್ರ ಇರ್ತದೆ ಉತ್ತರ.
ಹೌದಾ?
ಹಾ
ಮೇನಲ್ಲಿ ಹುಟ್ಟಿರೋ ಹೆಂಗ್ಸು ಮೇ ಬರ್ತ ಹೆಂಗ್ಸ?
ಹ್ಮ್
ಏನೇ ಜಾಲಿ. ಅಯ್ಯಯ್ಯೋ, ಆಪ್ಷನ್ ಫೋನ್ಗೆ ಮಾಡೋಣ, ಫೋನ್ ಫ್ರೆಂಡೇ ಮಾಡೋಣ.
ಹೋಗ್ಲಿ, ಒಂದು ಆಪ್ಷನ್ ತಗೊಳ್ಳಿ. ಓಕೆ, ಇದಕ್ಕೆ ಹಾ ಫೋನ್ ಫ್ರೆಂಡಾ?
ಹ್ಞೂ, ಇವ್ ಪ್ರತಾಪಂಗೆ ಟ್ರೈ ಮಾಡ್ತೀನಿ ಒಂದ್ಸರಿ ನೋಡೋಣ.
ಯಾರಿಗೆ? ಪ್ರತಾಪ್ಗೆ. ಹಾ,
ಹಲೋ,
ಇದು ಉಪಾಧ್ಯಕ್ಷ ಪ್ರಮೋಷನ್ಗೆ ಯಾರ್ಜೆ?
ಹಾ, ಸುನಿಲ್ ಅವರು
ಹಾ, ನಿಂಗೆ ಹೆಂಗ್ ಗೊತ್ತಾಯ್ತು?
ನಂಬರ್ ಇದೆ.
ಇಲ್ಲಿದೀವಿ, ಇಲ್ಲಿ ಒಂದು ಕ್ವಶನ್ ಇದೆ, ಅದಕ್ಕೆ ನಂಗೆ ಆನ್ಸರ್ ಗೊತ್ತಾಗ್ಲಿಲ್ಲ.
ಹಾ, ಏ ನಾನ್ ಎಕ್ಸ್ಪರ್ಟ್ ಅದ್ರಲ್ಲಿ.
ಅದಕ್ಕೆ ಎಕ್ಸ್ಪರ್ಟ್ಗೆ ಫೋನ್ ಮಾಡಿದ್ ನಾವು.
ಅದಕ್ಕೆ
ಹಾ
ಹಾ
ಮೇನಲ್ಲಿ ಹುಟ್ಟಿರೋ ಹೆಂಗಸಿಗೆ ಏನಂತ
ಹಾ
ಹಾ, ಮೇಲ್ ಹುಟ್ಟಿರೋ ಹೆಂಗ್ಸು.
ಅನ್ಬೋದು?
ಹಾ, ಏ ಮೇಲ್ ಹುಟ್ರೆ ಹೆಂಗ್ಸಲ್ಲ, ಮೇನಲ್ಲಿ ಹುಟ್ರೆ ಹೆಂಗಸ್ಗೆ ಇವನೊಬ್ಬ.
ಹಾ,
ಮೇನ್
ಮೇಲ್ ಹುಟ್ಟಿರೋ ಹೆಂಗ್ಸ್ಗೆ ಮೇಲ್ ಹುಟ್ಟಿರೋ ಹೆಂಗ್ಸು ಅಂತಾರೆ.
ಇಲ್ಲಿ ನೋಡಿ, ಇಲ್ಲಿ ಕ್ವಶನ್ ಅರ್ಥ ಆಯ್ತು.
ಏ ಮೇ ತಿಂಗಳಲ್ಲಿ,
ಮೇ
ಹ್ಮ್
ಮೇನಲ್ಲಿ.
ಹಾ, ಅವ್ರು ನೀನ್ ಏಪ್ರಿಲ್ ಅಲ್ಲಿ ಹುಟ್ಟಿದ್ರೆ ಏಪ್ರಿಲ್ ಅಲ್ಲಿ ಹುಟ್ಟಿರೋರು ಅಂತಾರೆ, ಮೇಲ್ ಹುಟ್ಟಿದ್ರೆ ಮೇನಲ್ಲಿ ಹುಟ್ಟಿರೋರು ಅಂತಾರೆ.
ಎಂತ ಬ್ರಿಲಿಯಂಟ್ ಉತ್ತರ ಇದು. ಹಾ,
ಕರೆಕ್ಟ್ ಆನ್ಸರು
ಟ್ರೈ ಮಾಡಕ್ ಹೇಳಿ. ಯಾವ ಕಡೆ,
ತಪ್ಪಂತೆ. ರೈಟ್ ರೈಟ್.
ತಪ್ಪಾ?
ಹ್ಞೂ ಹ್ಞೂ,
ಹಂಗಾರೆ ಕ್ವಶನ್ ತಪ್ಪಿರ್ಬೇಕು ಮೋಸ್ಟ್ಲಿ.
ಕರೆಕ್ಟ್ ಅಲ್ವಾ?
ನಾನು ಆಕ್ಚುಲಿ ಆನ್ಸರ್ ಕರೆಕ್ಟ್ ಆಗಿ ಕೊಟ್ಟಿರ್ತೀನಿ, ಕ್ವಶನ್ ಅಲ್ಲಿ ಏನೋ ಮಿಸ್ಟೇಕ್ ಇರುತ್ತೆ.
ಹ್ಞೂ,
ಯಾವಾಗಿಂದ ಈ ತರ 2024 ಆದ್ಮೇಲೆ ಅಥವಾ ಮುಂಚೆಯಿಂದನೂ?
ಇಲ್ಲ ಇಲ್ಲ, ನಾನು ಯಾವಾಗಲೂ ಆನ್ಸರ್ ಕರೆಕ್ಟ್ ಆಗಿ ಹೇಳಿರ್ತೀನಿ, ಕ್ವಶನ್ಸ್ ಅವ್ರು ತಪ್ಪಿರುತ್ತೆ. ಟೆಸ್ಟ್ ಅಲ್ಲಿ ಎಕ್ಸಾಮ್ ಗಳಲ್ಲೂ ಅಷ್ಟೇ, ನಾನು ಅದೇ ತರ.
ಓ ಹೌದಾ?
ಓ ಹೋ ಹೋ,
ಹಾ, ಅದಕ್ಕೆ PUCಗೆ ನಿಲ್ಸ್ಬಿಟ್ಟಿದ್ದೆ.
ಈಗ ನೀವು ಕ್ವಶನ್ ರೈಟ್ ಮಾಡ್ಕೋಬೇಕು, ರೀರೈಟ್ ಮಾಡ್ಬೇಕು ಹಂಗಿದ್ರೆ.
ಇಲ್ಲ ಇಲ್ಲ ಇಲ್ಲ, ಏನೇ ಆದ್ರೂ ಕ್ವಶನ್ ಒಂದೇ ಇರ್ತದೆ.
ಹಾ,
ನೋಡು ಹಂಗಿದ್ರೆ ಮತ್ತೆ ಯೋಚನೆ ಮಾಡು, ಏನೋ ಬೇರೆ ಏನಾದ್ರು ಇದೆಯಾ ಅಂತ.
ಮೇನಲ್ಲಿ ಹುಟ್ಟಿರುವ ಹೆಂಗಸಿಗೆ ಏನಂತ ಅನ್ಬೋದು?
ಆ ಮೇಂಗ್ಸು ಅದನ್ನು ಅನ್ನಕ್ಕಾಗಲ್ಲ. ಆ ಮೇಲುಟ್ಟಿರೋರ್ಗೆ ಯಾಕೆ ಮೇಲುಟ್ಟಿದ್ರಿ ಅಂತ ಕೇಳ್ಬೋದು ಬೇಕಾರೆ.
ಹಾ, ಹಂಗೆ.
ಏನಂತಾರೆ ಅಂದ್ರೆ ಕೇಳೋದಲ್ಲ ಹೇಳೋದು, ಮೇವುಟ್ ಹೆಂಗ್ಸು ಅಂತಾರೆ.
ಹಾ ಹಾ.
ಆ ಮೇವುಟ್ಟೆಂಗ್ಸ
ಹ್ಮ್.
ನಾನು ಅದನ್ನೇ ತಾನೇ ಹೇಳಿದ್ದು, ಮೇಲುಟ್ರ ಹೆಂಗ್ಸು ಅಂತ. ನಾನೊಂದ್ ಸ್ವಲ್ಪ ಕ್ಲಾಸ್ ಅಫಿಷಿಯಲ್ ಆಗಿ ಹೇಳ್ದೆ.
ಅದು ಮೇಲುಟ್ಟಿರೋದು ಅನ್ನೋದು ಅಫಿಷಿಯಲ್ ಆಗಿ ಹೇಳೋದ?
ಒಲ್ಲೊಲ್ಲು.
ಇನ್ನೇನೋ ಮೇಲುಟ್ಟಿರೋದು ಕಣೋ, ಈಗ ಅಟ್ಟದ ಮೇಲೋ ಇಲ್ಲ ಮಾಡಿ ಮೇಲೋ ಇಲ್ಲ ಇದ್ರ ಮೇಲೋ, ಇದು ಡೂಪ್ಲೆಕ್ಸ್ ಮನೆ ಮೇಲೋ ಮುಟ್ಟಿರ್ತಾರೆ.
ಏಯ್, ಅದನ್ನೇ ಹೇಳ್ತಿರೋದು, ಇಲ್ಲಿ ಮೇಲ್ ಹುಟ್ಟಿರೋದಲ್ಲ, ಮೇನಲ್ಲಿ.
ಓಕೆ, ಗೊತ್ತಾಯ್ತು.
ಹಾ,
ನಿನ್ ಕರೆಕ್ಟ್ ಆನ್ಸರ್ ಬೇಕಾ, ಈ ತರನೇ ಆನ್ಸರ್ ಬೇಕಾ?
ಕರೆಕ್ಟ್ ಆನ್ಸರ್ ಹೇಳು ನೋಡೋಣ, ಅದೇನ್ ಹೇಳ್ತೀಯ.
ಹ್ಮ್ ಹ್ಮ್.
ಕರೆಕ್ಟ್ ಆನ್ಸರ್ ನನಗ್ ಗೊತ್ತಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇದಕ್ಕೆ ಯಾಕೆ ಮತ್ತೆ ಅಷ್ಟೊಂದು ಬಿಲ್ಡಪ್ ತಗೊಂಡು ಕೇಳ್ದೆ, ಏನೋ ಹೇಳ್ಬಿಡು ಅಂತಾರ.
ಬಿಲ್ಡಪ್. ಓ
ಇನ್ ಯಾರನ್ ಕೇಳ್ಬೋದು ಇದಕ್ಕೆ?
ಹಾ, ಪ್ರಥಮ್ ಹೇಳ್ತಾನೆ ನೋಡಪ್ಪ ಕರೆಕ್ಟ್ ಆಗಿ.
ಪ್ರಥಮ.
ಹಾ, ಪ್ರಥಮ್.
ಓಕೆ, ಪ್ರಥಮ ಫೋನ್ ಮಾಡ್ಬಿಟ್ಟು ನಿಮ್ಗೆ ವಾಪಸ್ ಮಾಡ್ತೀವಿ.
ಪ್ರಥಮ್ ಒಂದ್ಸಲ ಟ್ರೈ ಮಾಡಿ. ಹಾ,
Okay okay.
Hello,
ಹೇಳಿ.
ಹ್ಞೂ
ನಮಸ್ತೆ
ನಮಸ್ತೆ.
ಪ್ರಥಮ್ ಅವ್ರೆ,
ಯಾರು ಸರ್?
ಹೇಳಿ ಚಿಕ್ಕಣ್ಣ.
ನಾವು ಚಿಕ್ಕಣ್ಣ ಮಾತಾಡೋದು.
ಹಾ
ನಾನ್ ಚಿಕ್ಕಣ್ಣ.
ಬಾಸ್ ಹೇಳಿ ಬಾಸ್, ಇದು ಯಾವ್ದು ಇನ್ನೊಂದು ನಂಬರ್?
ಹ್ಞೂ ಇಲ್ಲ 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 ಇಲ್ಲ.
ಇದು ಇವ್ರದ್ದು RJ Sunil ಅವ್ರ ನಂಬರು.
ಹೌದಾ?
ಅವ್ರ ಕಾರ್ಯಕ್ರಮದಲ್ಲಿ ಇದ್ವಿ.
ಹ್ಮ್
ಈಗ ಒಂದು ಪ್ರಶ್ನೆಗೆ ತಗ್ಲಾಕೊಂಡ್ಬಿಟ್ಟಿದ್ದೀನಿ ನಾನು. ಪ್ರತಾಪನ್ ಕೇಳ್ದೆ, ಅವನು ಹೇಳಲಿಲ್ಲ.
ಹ್ಮ್ ಯಾವ ಪ್ರತಾಪ್? ಡ್ರೋನ್ ಪ್ರತಾಪ್ ಅವ್ರ ಬಿಗ್ ಬಾಸ್ ತಾರೆ ಕುರಿ ಪ್ರತಾಪ್?
ಹ್ಞೂ
ಕುರಿ ಪ್ರತಾಪ್ ಆದ್ರೆ ಅಲ್ಲವ್ರೆ.
ನಮ್ ಕುರಿ ಪ್ರತಾಪ ಕೇಳ್ದೆ, ಅವನು ಹೇಳಲಿಲ್ಲ. ನಾನು ಇನ್ ಯಾರನ್ನ ಕೇಳ್ಬೋದು ಅಂದ್ರೆ 100% ಪ್ರಥಮ್ ಅವರು ಗೊತ್ತಿರುತ್ತೆ, ಕೇಳು ಇದಕ್ಕೆ ಉತ್ತರ ಅಂದ್ರು.
ಹ್ಮ್.
ಅದಕ್ಕೆ ನಿಮಗ್ ಫೋನ್ ಹಾಕ್ದೆ ನಾನು.
ಎಸ್, ಹೇಳಿ ಅಣ್ಣ.
ಈಗ ಮೇನಲ್ಲಿ ಹುಟ್ಟಿರೋ ಹೆಂಗಸಿಗೆ ಏನಂತ ಅನ್ಬೋದು?
ಮೇ ಅಲ್ಲಿ ಹುಟ್ರ ಹಿಂಗ್ ಎಮ್ಮೆ ಎಮ್ಮೆ
ನಾನು ಹೇಳ್ದೆ ಅದನ್ನ, ಅದಲ್ವಂತೆ, ಸುಳ್ಳಂತೆ ಅದು.
ಎಮ್ಮೆ ಅದಲ್ವಂತ ನಮ್ಗೆಲ್ಲ ಎಲ್ಲಿ ಹುಡುಕತ್ತಾರ ಗೊತ್ತಿಲ್ವಲ್ಲಪ್ಪ ಅಂತವ್ರು.
ಹ್ಮ್.
ಅದ್ ಹೇಳ್ಬೋದು, ನನ್ ನೆಕ್ಸ್ಟ್ ಸಿನಿಮಾ ರಿಲೀಸ್ ಐತೆ ಕರ್ನಾಟಕ ತಳಿಯ. ಈಗ ಹಂಗ ಹೇಳ್ಬಿಟ್ರೆ ಹೆಂಗಸರು ಸಿನಿಮಾ ನೋಡ್ದೆ ಹೋಯ್ತಾರೆ.
ಇದು ಹೆಂಗೆ ಸೈಕಲ್ ಗ್ಯಾಪ್ ಅಲ್ಲಿ ಇದು?
ಹೌದು, ಪ್ರಮೋಷನ್ ಮಾಡ್ಲಿ, ತೊಂದ್ರೆ ಇಲ್ಲ.
ಅಲ್ಲ ಅಲ್ಲ, ಅದ್ ಹೇಳ್ದೆ ಹೋದ್ರಣ್ಣ ನಾವೇನಾರು ಹೆಣ್ಮಕ್ಳಿಗೆ ಅಥವಾ ಇದು ರಾಂಗ್ ಆಗಿ ಹೇಳ್ಬಿಟ್ಟೆ ಅನ್ಕೊಳ್ಳಿ, ಫಿಲಂ ನೋಡ್ದೆ ಹೋಯ್ತಾರೆ ಹೆಂಗಸರು.
ಹ್ಮ್ ಹ್ಮ್.
ಈಗ ಹೆಂಗ್ ಹೇಳೋದು ಮೇಲಿ ಮಾತೆ ಬೇಡ ಬೇಡ, ಅವ್ರಿಗೆ ಪಾಸಿಟಿವ್ ಆಗಿರ್ಲಿ.
ಹ್ಮ್ ಹ್ಮ್
ನಂಗೆ ಗೊತ್ತಾಯ್ತಿಲ್ವಲ್ಲಣ್ಣ,
ಗೊತ್ತಾಗ್ತಿಲ್ವಾ?
ದೇವ್ರಣ ಗೊತ್ತಾಯ್ತಿಲ್ಲ.
ಅಯ್ಯೋ, ಇವನ್ ಪ್ರತಾಪ ಕೇಳಿದ ತಕ್ಷಣ ಹೇಳಿದೆ ನಿಮ್ಮ ಹೆಸರು.
ಹ್ಮ್.
ದೇವ್ರ ಅಪ್ಪಂಗ್ ನಮ್ನ ಯಾಕೆ ಸಿಕ್ಕಾಕ್ಸ್ತಾರ? ಅವ್ರದ್ದು ಏನಿದೆ ನೋಡ್ಬೇಕು ತಾನೆ.
ಒಲ್ಲೊಲ್ಲೊಲ್ಲ.
ಅವನ್ ಹೇಳ್ದ ಒಂದ್ ಅಷ್ಟು ಒಂದ್ ಎರಡು ಮೂರು ಅದು ಅಲ್ವಂತೆ.
ನಮ್ಗೆ ಯಾವ ತರ.
ಅದಕ್ಕೆ 100% ಪ್ರಥಮ್ ಅವ್ರು ಹೇಳೇ ಹೇಳ್ತಾರೆ ಅಂದ್ರು. ನಾನು ನಂಬಿಕೆಯಿಂದ ಮಾಡ್ದೆ, ಯಾಕೋ ನಿಮ್ಗೂ ಗೊತ್ತಾಯ್ತಿಲ್ಲ ಅಂತಿದ್ರಾ?
ಹ್ಮ್. ನಂಬಿಕೆ ಸುಳ್ಳಾಗಿದೆ ಇಲ್ಲಿ.
ನಂಬಿಕೆ ಸುಳ್ಳಾಗಿದೆ. ಎಸ್, ನಿಮ್ ಹೀರೋಯಿನ್ನೇ ಕೇಳಿ.
ಹೀರೋಯಿನ್ ಇಲ್ಲ ಜೊತೆಲ್ ಸರ್.
ಜೊತೆಲಿಲ್ಲ ಅಣ್ಣ, ಕರ್ಕೊಂಡ್ ಅದು ಫೋನ್ ಅಂತ ಹೇಳಿದ್ದಾನು. ಅಯ್ಯೋ ದೇವ್ರೆ, ಹಂಗ ಹೇಳಿದ್ರೆ ಫೋನ್ ಕಾಲ್ ತಗೊಳ್ಳಿ ಅಂತ.
ಓ ಕರೆಕ್ಟ್ ಆಯ್ತು, ಓಕೆ, ಅದು ಒಂದ್ಸಲ ಟ್ರೈ ಮಾಡ್ತೀವಿ.
ಅದು ಮಾಡೇ ಬಿಡೋಣ ಇವತ್ತು.
ಹಾ
ಅದು ಮಾಡಿ ಬಿಡ್ಬೇಡಿ.
ಓಕೆ, ಮಾಡ್ಬಿಟ್ಟು ವಾಪಸ್ ಮಾಡ್ತೀವಿ.
ನನ್ಗೆ ಗೊತ್ತಿಲ್ಲದ ಪಾರ್ಟ್ ಎಡಿಟ್ ಮಾಡ್ಬಿಡಿ ದಯವಿಟ್ಟು. ಪ್ರಥಮ್ ಪೆದ್ದಾನ್ ಜನ ಅನ್ಕೋತಾರ ಮೇಲೆ, ಪ್ರಥಮ್ ಪೆದ್ದಾನ್ ಜನ ಅನ್ಕೋತಾರ ಮೇಲೆ ಅದ್ ಎಡಿಟ್ ಮಾಡ್ಬಿಡಿ.
ಇದನ್ನ ಹಾಕಿ ಹಾಕ್ತೀವಿ ಇದನ್ನ.
ಅಲ್ಲ, ಎಲ್ರಿಗೂ ಗೊತ್ತು ನೀವು ಚಾಣಾಕ್ಷರು ಅಂತ.
ಉಪಾಧ್ಯಕ್ಷನ ಮಿಸ್ ಮಾಡ್ದೆ
ಓ
ಅಲ್ಲ, ಉಪಾಧ್ಯಕ್ಷನ ಎಲ್ರು ಮಿಸ್ ಮಾಡದೆ 26ನೇ ತಾರೀಕು ಗಣರಾಜ್ಯೋತ್ಸವ ದಿನ ಬಾವುಟಕ್ಕೆ ಒಂದು ಸಲ್ಯೂಟ್ ಹೊಡೆದ್ಬಿಟ್ಟು ಸಂವಿಧಾನನ ನೆನ್ಸ್ಕೊಂಡು ಉಪಾಧ್ಯಕ್ಷನ ಮಿಸ್ ಮಾಡದೆ ನೋಡಿ.
Okay,
Thank you so much Pratham ಅವರೇ, thank you,
Thank you, thank you. ಒಳ್ಳೇದಾಗ್ಲಿ ಅಣ್ಣ, carry on.
thank you so much.
Yeah
final ಆಗಿ ಈಗ ಹೀರೋಯಿನ್ಗೆ ಮಾಡ್ಬಿಡೋಣ,
ನಮಗೆ ಉಳ್ದಿಲ್ಲ, ಹೆಂಗಸರ್ನ ಕೇಳ್ಬೋದು ಅಂತ.
ಹೆಂಗಸ್ರನ್ನೇ ಕೇಳೋಣ ಈಗ.
ಹಲೋ,
ಹಾ ಮಲೈಕಾ ಮೇಡಮ್,
ಹೇಳಿ ಸರ್.
ನಾನು ಚಿಕ್ಕಣ್ಣ.
ಓ ಹೌದಾ, ನಂಗ್ ಗೊತ್ತೇ ಆಗಿಲ್ಲ.
ಅಲ್ ಓ ಅಯ್ಯೋ, ಎಷ್ಟು ಓವರ್ ಆಕ್ಟಿಂಗ್
ಜಾಸ್ತಿ ಆಯ್ತು.
ಇದು. RJ Sunil ಅವರ ಚಾನೆಲ್ ಅಲ್ಲಿ ಇದೀವಿ, ಕೇಳಿ ಸರ್,
ಹ್ಮ್.
ಇವಾಗ ಮೇನಲ್ಲಿ ಹುಟ್ಟಿರುವ ಹೆಂಗಸಿಗೆ ಏನಂತ ಕರಿಬಹುದು?
ಕೇಳಿ.
ಮೇಡಮ್.
ಮೇಡಮ್.
ಯಾಕೆ ಜೂನ್ ನಲ್ಲಿ ಹುಟ್ಟೋರ್ಗೆ ಮೇಡಮ್ ಅನ್ನಲ್ವಾ?
ಓ
ಮೇ ಅಲ್ಲಿ ಹುಟ್ಟಿದ್ರಲ್ಲ, ಅದಕ್ಕೆ ಮೇಡಮ್ ಮೇಡಮ್.
ಓಹೋ, ಹಂಗಾರೆ ಯಾವ್ಯಾವ ಮೇಡಮ್ಗಳು ಮೇನಲ್ಲಿ ಹುಟ್ಟೋರು ಅವ್ರಿಗೆ ಮಾತ್ರ ನಾವು ಮೇಡಮ್ ಅಂತಿರೋದು.
ಅಲ್ಲ, ಅದ್ ನಿಮ್ಮ ಇಷ್ಟ. ಮೇ ಅಲ್ಲಿ ಹುಟ್ಟಿದವ್ರಿಗೆ ನಾನ್ ಮೇಡಮ್ ಅಂತೀನಿ.
ಓಹೋ,
ಬೇರೆಯವ್ರಿಗೂ ಬೇರೆ ತಿಂಗಳಲ್ಲಿ ಹುಟ್ಟಿದವ್ರಿಗೆ ನೀವು ಮೇಡಮ್ ಅನ್ಬೋದು.
ಓ, ನೀವು ಹೋಗಿ ಹುಡ್ಕಿ ಹುಡ್ಕಿ ಅವ್ರದ್ದು ಇದು ತೋರ್ಸಿ, ನಿಮ್ದು ಡೇಟ್ ಆಫ್ ಬರ್ತ್ ತೋರ್ಸಿ ಅಂದ್ಬಿಟ್ಟು ಅವ್ರ ಮೇ ಇದ್ರೆ ಆ ಮೇಡಮ್, ಜನವರಿ ಇದ್ರೆ ಜನಮ್, ಹಂಗ ಡುಮ್ ಡುಮ್.
ಅಲ್ಲ, ಓ ಡಿಸೆಂಬರ್ ಹುಟ್ಟಿದ್ರೆ ಡುಮ್ ಡುಮ್ ಅಂದ್ಬಿಡು.
ಆದ್ರ
ಇದೇ ಉತ್ತರ ನಂಗೆ ಗೊತ್ತಿರೋದು. ಯಾಕೆ, ಏನ್ ಉತ್ತರ ಅದ್ರದ್ದು?
ಹೇಳ್ಬೇಕು,
ಯಾರಿಗೂ ಗೊತ್ತಾಗ್ತಿಲ್ಲ ಅದ್ ಯಾವ ಕ್ವಶನ್ ತಗೊಂಡ್ ಬಂದಿದ್ದೀರಿ.
ನಿಮ್ ಕೆಲ್ಸಕ್ಕೆ ಹತ್ರ ಇದೆ ಇದು.
ಹಾ, ಕೆಲ್ಸಕ್ಕೆ ಗರ ಕೆಲ್ಸನಾ?
ಗೊತ್ತಿಲ್ಲ, ಯೋಚನೆ ಮಾಡಿ,
ಆ ಈ ಕೆಲ್ಸಕ್ಕೆ ಹತ್ರ ಇರೋದು ಏನ್ ಆಗತ್ ಗುರು?
ಮೇ ಅಲ್ಲಿ ಹುಟ್ಟಿರೋ ಹೆಣ್ಮಕ್ಳಿಗೆ ಕ್ವಶನ್.
ಹೆಂಗಸರಿಗೆ
ಗೊತ್ತಾಗ್ತಿಲ್ವಾ?
ಇಲ್ಲ ಏನು?
ಓಕೆ, ಮೇನಲ್ಲಿ ಹುಟ್ಟಿರೋ ಹೆಂಗಸಿಗೆ ಮೇ ಸ್ತ್ರೀ ಅನ್ಬೋದು.
ಅಯ್ಯೋ
ಓ.
ಓ,
ಓ ಅಯ್ಯಯ್ಯೋ, ಇಷ್ಟು ಈಸಿ ಇದೆ ಇದು.
ನಿಮ್ಮ ಕೆಲ್ಸಕ್ಕೆ ಹತ್ರ ಇತ್ತು ತಾನೆ?
100% ಸೊ ಹೊಳಿಲೇ ಇಲ್ಲ. ಆ ಅಯ್ಯೋ ಹೌದು, ಹಾ ಶನಿವಾರ ಅಂದ್ಬಿಟ್ರೆ ಹೇಳ್ಬಿಡ್ತಿದ್ದೆ.
ಓ, ಶನಿವಾರ ಅಂದಿದ್ರೆ ಒಂದ್ ಕ್ಲೂ. ಓಕೆ, ಈಗ ಇದೇ ಉತ್ತರನ ಪ್ರಥಮ್ಗೂ ಹೇಳೋಣ, ಕುರಿ ಪ್ರತಾಪ್ಗೂ ಹೇಳೋಣ, ಹೆಂಗಿರ್ತದ ರಿಯಾಕ್ಷನ್ ಕೇಳೋಣ.
ಹಾ ಓಕೆ
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರಥಮ್ ಅವ್ರೆ, ಹೊಳಿತಾ ಏನಾದ್ರು?
yes boss. ನೀವ್ ಹೇಳ್ಬೇಕು ಮೊದ್ಲೇ ಪ್ರಿಪೇರ್ ಆಗುವಂತ. ನಂಗ್ ಮೊದ್ಲೇ ಹೇಳ್ಬಿಟ್ಟು ಹಿಂಗ್ ಲಾಕ್ ಮಾಡಿದ್ರೆ, ನಂಗೆ ಹೇಳ್ಬಿಟ್ಟು ಹಿಂಗ್ ಕ್ವಶನ್ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಪ್ರಿಪೇರ್ ಆಗ್ಬಿಟ್ಟು ಏನು ಮಾಡ್ಬೋದಿದ್ದೆ. ಎಕ್ಸಾಮ್ CET ಬರೋ ಕ್ವಶನ್, UPSC questions ಇದು.
ಒಂದ್ ಕ್ಲೂ ಕೊಡಿ ಪರವಾಗಿಲ್ಲ.
ಈಗ ಒಂದು ಕ್ಲೂ ಕೊಡ್ತೀನಿ, ಗಾರೆ ಕೆಲ್ಸಕ್ಕೆ ಹತ್ರ ಆಗಿರೋಂಥದ್ದು ಸ್ಟ್ರೇಟ್ ಆಗಿ ಹೇಳ್ಬಿಡ್ತೀನಿ.
ಹೌದಾ? Okay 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 okay.
ಮೇ ಬಾರಮ್ಮಿ.
ಬಾರಮಿ ಹಂಗೆ ಗಾರೆ ಕೆಲ್ಸಕ್ಕೂ ಬಾರಮಿಗೂ ಮೇನಲ್ಲಿ ಹುಟ್ರೆ ಹೆಂಗಸ್ಗೂ ಎಲ್ಲಿಂದ ಎತ್ತಣದಿದ್ ಎತ್ತ ಸಂಬಂಧವಯ್ಯ ಅನ್ನಂಗಿದೆಯಲ್ಲ ಸರ್.
ಏನ್ ಉಪಾಧ್ಯಕ್ಷ ನಿಮ್ ಮಾನ ಹಿಂಗ ಹರಾಜೈತೈತಿ.
ಗಾರೆ ಅಂದ್ರೆ ಬಾರೆ, ಬಾರೆ ಗಾರೆನ ಬಾರೆ ಮಾಡಿ ಮೇಲೆ ಮೀ ಮಾಡ್ದೆ.
ನೀವು ಬಾನ ರಾ ಮಾಡಿ ಮೇನ ಮೇ ಮಾಡಿದ್ರ ಅದು ಅಲ್ಲ. ಇನ್ನೂ ಒಂದ್ ಹೇಳ್ಬಿಡ್ತೀನಿ, ಶನಿವಾರ ಆದ್ರೆ ಅವ್ರು ಎಲ್ರಿಗೂ ಕಾಸು ಕೊಡ್ತಾರೆ
ಶನಿವಾರ ಅಂದ್ರೆ ಶ್ರೀರಂಗ ಗೋವಿಂದ ಗೋವಿಂದ ಶ್ರೀರಂಗ ಗೋವಿಂದ ಗೋವಿಂದ ಅದು ಮಾಸ್ಟರ್ ಕೊಡ್ತಾರೆ.
ಸರ್. ನಮ್ ಗಾರೆ ಕೇಸಲ್ಲಿ ಕೆಲಸ ಮಾಡೋರ್ಗೆ ಪೇಮೆಂಟ್ ಕೊಡೋದು ಶನಿವಾರ. ನಮಗ್ ಪೇಮೆಂಟ್ ಕೊಡೋರು ಯಾರು?
ಮೇಸ್ತ್ರಿ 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 ಮೇಸ್ತ್ರಿ.
ಆ
I'm so sorry sorry sorry. ಮೇಸ್ತ್ರಿ ಮೇಸ್ತ್ರಿ.
ಹಾ ಹೌದು,
ಓ ಮೈ ಗಾಡ್, ಮೇ ತಿಂಗಳಲ್ಲಿ ಹುಟ್ಟಿದ್ದ ಅವರು ಮೇಸ್ತ್ರಿ.
ಹಾ ಹೌದು.
Okay,
Okay, thank you.
Thank you ಅಣ್ಣ. ಹ್ಮ್.
ಹಲೋ,
Pratap, ಗೊತ್ತಾಯ್ತಾ ಬೇರೆ ಏನಾದ್ರು?
ಅದೇ ಸೇಮ್ ಅದೇ 2-3 ಸಲ ನಾನು ಇದು ಮಾಡಿದೆ, ಅದೇ
ಹಾ,
ಇದು ಮಾಡಿ ಇದು ಮಾಡಿ.
ಆನ್ಸರ್.
ಇದು ಮಾಡ್ದೆ ಅಂದ್ರೆ ಏನ್ ಮಾಡ್ದೆ?
ಇನ್ವೆಸ್ಟಿಗೇಟ್ ಮಾಡಿದೆ, ಏನಿರ್ಬೋದು ಏನಿರ್ಬೋದು ಅಂತ.
ಓಹೋ, ನಿಲ್ಸಿ ನಿಲ್ಸಿ.
ನನ್ನ ಮನ್ಸಾಕ್ಷಿ ಅಂತೂ ಇಲ್ಲ ಇಲ್ಲ, ಮೇಲ್ ಹುಟ್ಟಿರೋರು ಮೇ ಇದ್ರಲ್ಲಿ ಹುಟ್ಟಿರೋರು ಮೇಲ್ ಹುಟ್ಟಿರೋರೆ, ಮಾಡಿ
ಹಾ
ಓಕೆ
ಮೇಲು ಇಲ್ಲ
ಆಯ್ತು, ನೀನ್ ಬರೀ ಮೇಲ್ ಮೇಲ್ ಬಿಟ್ಟು ಕೆಳಗ್ ಬರ್ತಾನೆ ಇಲ್ಲ ನೀನು.
ಓಕೆ ಪ್ರತಾಪ್ ಅವರೇ ಕ್ಲೂ ಕೊಡಿ,
ಹಾ
ನಾನ್ ಹೇಳ್ತೀನಿ, ನಾನೊಂದು ಕ್ಲೂ ಕೊಡ್ತೀನಿ.
ಕ್ಲೂ ಕೊಡಿ.
ಈಗ ನಮ್ ಗಾರೆ ಕೆಲ್ಸಕ್ಕೆ ಹತ್ರವಾಗಾಯ್ತದು.
ಹಾ ಹಾ ಇದು ತಾರ್ಸಿ, ಸಿಮೆಂಟ್, ಡ್ರಮ್ಮು, ಇಟ್ಗೆ,
ಮೇಲುಟ್ರೆ ಹೆಂಗಸರಿಗೆ ತಾರ್ಸಿ ಸಿಮೆಂಟ್ ಅಂತಾರ.
ಕರಣಿ. ಅಲ್ಲ ಅಲ್ಲ, ಅದೇ ನಾನು ಒಂದೊಂದೇ ಜ್ಞಾಪಿಸ್ಕೊತಾ ಇದ್ದೀನಿ ಯಾವ್ದು ಬರ್ಬೋದು ಅಂತ. ಕರಣಿ,
ಹಾ,
ಹ್ಮ್ ಹ್ಮ್
ಗುದ್ಲಿ, ಆರೆ, ಹಾ
ಮೆಟೀರಿಯಲ್ ಅಲ್ಲ. ಏ ಸಾಮಾನ್ಗಳು ಬರಲ್ಲ ಬಿಡು, ಏ ಸಾಮಾನ್ಗಳು ಬರಲ್ಲ ಬಿಡು.
ಇದು ಕೈಯಾಳು ಅಲ್ಲ, ಅದು ಇಲ್ಲ ಕೈಯಾಳು,
ಹ್ಮ್, ಹೇಳ್ತಾ ಬಾ ಹಂಗೆ.
ಕೈಯಾಳು, ಎಣ್ಣಾಳು ಇಲ್ಲ,
ಹಾ, ಏ ಎಣ್ಣಾಳು ಅಂತ. ಏ
ಇನ್ನೊಂದು ಕ್ಲೂ ಕೊಡಿ ಓಲಿ.
ಮೇಸ್ತ್ರಿ ಮೇಸ್ತ್ರಿ.
ಆ ಕರೆಕ್ಟ್.
ಆ ಹಾ ನೋಡಿ ಇಲ್ಲಿ ಕೂತೈತೆ, ಫಸ್ಟೇ ಹೇಳ್ಬೇಕು ತಾನೆ, ಇದನ್ನ ಕ್ಲೂ ಕೊಡ್ಬೇಕು ತಾನೆ.
ಫಸ್ಟ್ ನನಗ್ ಕೊಟ್ಟರೆ ನಾನೇ ಹೇಳ್ಬಿಡ್ತಿದ್ದೆ, ನಿನ್ಗೆ ಯಾಕೆ ಕೇಳ್ತಿದ್ದೆ? ಹ್ಮ್.
ನನ್ ಮೇಸ್ತ್ರಿ ಕಣ, ಅಷ್ಟು ಗೊತ್ತಿಲ್ವೇನೋ?
ಅಯ್ಯೋ
ಅಷ್ಟಕ್ಕೆ ಫೋನ್ ಮಾಡ್ಕೊಂಡು ಇದ್ ಮಾಡಿ ಇಷ್ಟೆಲ್ಲಾ ಇದ್ ಮಾಡ್ಕೊಂಡು ಉಪಾಧ್ಯಕ್ಷ ಪಿಕ್ಚರ್ ಮಾಡ್ಕೊಂಡು ಈ ಮೇಸ್ತ್ರಿ ಅನ್ನೋ ಒಂದು ಹೆಸರುಗೋಸ್ಕರ ನೀನ್ ಇಷ್ಟು ಉಪಾಧ್ಯಕ್ಷ ಪಿಕ್ಚರ್ ಮಾಡ್ಕೊಂಡು ನನಗ್ ಫೋನ್ ಮಾಡ್ಕೊಂಡು ಇಷ್ಟು ಕಷ್ಟ ಪಡ್ತಿದೀಯಲ್ಲಪ್ಪ, ನಿನ್ನ ಶ್ರಮಕ್ಕೆ ನನ್ನ ಜೈಕಾರ ಕಣ.
ಓ
ವಾ,
ಅಯ್ಯೋ ಅಯ್ಯೋ ಅಯ್ಯೋ. ಆದ್ರೂ ನಿನ್ನಂತ ಇಂಟೆಲಿಜೆಂಟ್ ನಾನು ಭೂಮಿ ಮೇಲೆ ನೋಡ್ಲಿಲ್ಲ, ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟ ನೀನು.
ಅದ್ಯಾವ್ದು ಗುದ್ಲಿ ಆರೆ.
ಹ್ಮ್, ಆರೆ ಕರ್ಣಿ ತಾರ್ಸಿ ಎಣ್ಣಾಳು ಮೇಲುಟ್ಟಿರೋರು.
ಜ್ಞಾಪಿಸ್ಕೊಂಡ್ ಬರ್ತಾ ಇದ್ದೆ ಹಂಗ ಒಂದೊಂದೇ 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 ಜ್ಞಾಪಿಸ್ಕೊಂಡು ಹೋಗ್ತಿದ್ದಕ್ ತಾನೇ ಇಲ್ಲಿ ಮೇಸ್ತ್ರಿ ಅಂತ ಬಂದಿದ್ದು.
ಹ್ಮ್, ಆಯ್ತಪ್ಪ, ಬುದ್ಧಿವಂತ ನೀನು.
ಓಕೆ, thank you
ಹಾ,
ಸರಿ, thank you,
Pratap ಅವರೇ.
thank you thank you Chikkanna, all the best.
thank you,
Sunil ಅವರೇ thank you.
Thank you thank you, ಸಿಗೋಣ.
Okay.
Well Super.
bye bye.
ಹೇಳಿ ಚಿಕ್ಕಣ್ಣವ್ರೆ, ಮೇಸ್ತ್ರಿ ವರ್ಡ್ಗೆ ಎಲ್ಲಿ ತನಕ ಆ ದಿನಗಳು ನಿಮ್ಗೆ ಈಗ ನೆನ್ಸ್ಕೊಂಡ್ರೆ ಹೇಗಾಗುತ್ತೆ?
ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದ್ರೆ ಅವತ್ತಿಗೆ ಅದು ನಮ್ಗೆ ಅನ್ನ ಕೊಡ್ತಿದ್ದಿದ್ದು. ನಾವೇನು ಕಳ್ತನ ಮಾಡ್ತಿರ್ಲಿಲ್ಲ, ದರೋಡೆ ಮಾಡ್ತಿರ್ಲಿಲ್ಲ, ಬೆವರು ಸುರಿಸಿ ದುಡಿತಾ ಇದ್ವಿ. ಆವತ್ತಿಗೆ ಅದು ಖುಷಿ ಕೊಡ್ತಾ. ಅವತ್ತು ಕೆಲಸ ಮಾಡಿಲ್ಲ ಅಂದ್ರೆ ಮೇ ಬಿ ಇಲ್ಲಿ ಇರ್ತಾನೆ ಇರ್ಲಿಲ್ವೇನೋ ನಾನು. ಯಾಕೆಂದ್ರೆ ನಮ್ಮಲ್ಲಿ ಒಂದು ಸಾಮಾಜಿಕ ನಾಟಕಗಳು ಆವಾಗ ಊರಿಗೆ ಮಾರಿ ಹಬ್ಬ, ಗ್ರಾಮ ದೇವತೆ ಹಬ್ಬಕ್ಕೆ ಆರ್ಕೆಸ್ಟ್ರಾ ಅದು ಇದು ಮಾಡಿಸ್ತಾರಲ್ಲ, ಬಟ್ ನಾವೆಲ್ಲ ನಮ್ಮ ಹುಡುಗರೆಲ್ಲ ನಾವೇ ಮಾಡೋಣ, ಬೇರೆ ಟೀಮ್ ಖರ್ಚು ಮಾಡೋದಕ್ಕಿಂತ ನಾವೇ ಕಲ್ತು ಮಾಡೋಣ ಅಂತ ಶ್ರೀಹರಿ ಅಂತಿದ್ದಾರೆ, ಅವ್ರನ್ನ ಡೈರೆಕ್ಷನ್ ಕರೆಸಿ ನಾವೇ ಕಾಸು ಹಾಕ ಮಾಡ್ಬೇಕಿತ್ತು.
ಹ್ಮ್ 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 ಹ್ಮ್
ಕಾಸು ಹಾಕ್ಬೇಕು ಅಂದ್ರೆ ಎಲ್ಲಿಂದ ಬರ್ತಿತ್ತು? ಅವಾಗ ನಾನು ಕೆಲಸ ಮಾಡಿಲ್ಲ ಅಂದ್ರೆ ಕಾಸು ಇರ್ತಿರ್ಲಿಲ್ಲ. ಸೊ ಇಲ್ಲಿ ಕೆಲಸ ಮಾಡ್ತಿರೋದ್ರ ಕಾಸು ಬಂದು ನಾನು ಒಂದಷ್ಟು ಕಾಸು ಕೊಟ್ಬಿಟ್ಟು ಸೇರ್ಕೊಂಡು ಅದು ಅವ್ರಿಗೆ ಇಷ್ಟ ಆಗಿ ಅವ್ರ ಟೀಮ್ಗೆ ಹಾಕೊಂಡು, ಸೊ ಹಿಂಗೆ ಒಂಥರ ಮೂಲ ಬೆಳೆಯೋಕೆ ಇದೇ ಕಾರಣ ಗಾರೆ ಕೆಲಸನೇನೆ.
ಹ್ಮ್ ಓಹೋ, ಕಾರಣ.
ಸೊ ಹಂಗಾಗಿ ಮೇಸ್ತ್ರಿ ಅನ್ನೋದು 100%. ಆ ಮೇಸ್ತ್ರಿ, ಆ ಕಾಂಟ್ರಾಕ್ಟ್ರು, ಗಾರೆ ಕೆಲಸ, ಹೆಣ್ಣಾಳು ಇದ್ದಾರೆ, ಹೆಣ್ಣಾಳು ಗಂಡಾಳು ಇವೆಲ್ಲ ಇವತ್ತಿಗೆಲ್ಲ ಇನ್ನು ಸಾಯೋ ತನಕ ಅನ್ನೋದು ನೆನಪಿದ್ದೇ ಇರುತ್ತೆ.
RJ Sunil prank calls.
ಆರೋಗ್ಯಕರ ಜೀವನಕ್ಕೆ ಸದಾ ಸಹಕಾರಿ ಆಯುರ್ಬ್ರಹ್ಮ ವೆಲ್ನೆಸ್. ಈಗ ಆಯುರ್ಬ್ರಹ್ಮ ವೆಲ್ನೆಸ್ ನ ಉತ್ಪನ್ನಗಳಾದ Ortho Care capsule, piles care capsule, gastro QR X capsule ಮತ್ತು ಸ್ಟಮಕ್ ಕೇರ್ ಲಿಕ್ವಿಡ್ ನಿಮ್ಮ ಹತ್ತಿರದ ಸ್ಟೋರ್ಗಳಲ್ಲಿ ಲಭ್ಯ. ಆನ್ಲೈನ್ ಆರ್ಡರ್ ಮಾಡಲು ಸಂಪರ್ಕಿಸಿ 9964261263. ಆಯುರ್ಬ್ರಹ್ಮ ವೆಲ್ನೆಸ್.